ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಗೆಳೆಯರೆ, ಈ ಹಿಂದೆ ಕೂಡ ನಾವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಒಂದು ಮಾತು ಏನಂದರೆ ಗೆಳೆಯರೆ, ತಮ್ಮೆಲ್ಲರ ಸಹಕಾರದಿಂದ ಇವತ್ತು ನಾವು 700 ಸಬ್ಸ್ಕ್ರೈಬರ್ಗಳನ್ನು ನಾವು ಹೊಂದಿದ್ದೀವಿ. ನಮ್ಮ ಸೆಲ್ಫಿ ಕ್ಲಾಸಸ್ ಏನಿದೆ 700 ಸಬ್ಸ್ಕ್ರೈಬರ್ಗಳನ್ನು ನಾವು ಹೊಂದಿದ್ದೀವಿ. ಹಾಗೆ 222 ವೀಡಿಯೋಗಳನ್ನು ಇಲ್ಲಿವರೆಗೂ ನಾವು ಅಪ್ಲೋಡ್ನ ಮಾಡಿದ್ದೀವಿ ಗೆಳೆಯರೆ. ಸೊ ಎಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು. ಬನ್ನಿ ಹಾಗಾದರೆ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಸಾಮಾನ್ಯ ಜ್ಞಾನ ಭಾಗ 30 ಗೆಳೆಯರೆ. ಈ ಹಿಂದೆ 29 ಭಾಗಗಳನ್ನು ಆಲ್ರೆಡಿ ನಾವು ಅಪ್ಲೋಡ್ ಮಾಡಿದ್ದೀವಿ. ಸೊ ಇವತ್ತು ನಾವು 30ನೇ ಭಾಗವನ್ನು ನೋಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಪ್ರಶ್ನೆ 1, ಕೆಳಗಿನವರಲ್ಲಿ ಯಾರು ಮದ್ರಾಸ್ ಲೇಬರ್ ಯೂನಿಯನ್ ಅನ್ನು ಸ್ಥಾಪನೆಯನ್ನ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ. Option A Subodh Banerjee, option B BP Wadia, option C Lala Lajpat Rai, ಪಂಜಾಬಿನ ಸಿಂಹ ಅಂತ ಕರೀತಾರೆ ಲಾಲಾ ಲಜಪತ್ ರಾಯ್ನ, option D MN Roy. Madras labour union ಸ್ಥಾಪನೆ ಮಾಡಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಒಂದರ ಸರಿಯಾದ ಉತ್ತರ ಆಪ್ಷನ್ ಬಿ BP Wadia ಅವರು 13 ಏಪ್ರಿಲ್ 1918ರಂದು ಮದ್ರಾಸ್ ಲೇಬರ್ ಯೂನಿಯನ್ನ ಸ್ಥಾಪನೆಯನ್ನ ಮಾಡ್ತಾರೆ. ಅದರ ನೆಕ್ಸ್ಟ್ ಒಂದು ವರ್ಷ ನೆಕ್ಸ್ಟು ಯಾವಾಗ? 1919, 13 ಏಪ್ರಿಲ್ 1919ರಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗತ್ತೆ. ಓಕೆ, ನೆನಪಿರ್ಲಿ. ಪ್ರಶ್ನೆ 2, ಪಿಂಕ್ ಸಿಟಿ ಜೈಪುರ್ ನಗರವನ್ನ ಐಲ್ಯಾಂಡ್ ಆಫ್ ಗ್ಲೋರಿ ಅಂತ ಯಾರು ಕರೆದ್ರು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ CV Raman ಅವರು, option B Max Muller, option C RC Majumdar, option D Sardar Vallabhbhai Patel. ಪ್ರಶ್ನೆ ಎರಡರ ಸರಿಯಾದ ಉತ್ತರ ಆಪ್ಷನ್ ಎ CV Raman ಅವರು ಪಿಂಕ್ ಸಿಟಿ ಜೈಪುರನ್ನ ಐಲ್ಯಾಂಡ್ ಆಫ್ ಗ್ಲೋರಿ ಅಂತ ಕರೀತಾರೆ. CV Raman ಅವರಿಗೆ 1930ರ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿಯನ್ನ ಪಡಿತಾರೆ ರಾಮನ್ ಎಫೆಕ್ಟ್ಗೋಸ್ಕರ. ಓಕೆ, ರಾಮನ್ ಎಫೆಕ್ಟ್ಗೋಸ್ಕರ 1930ರ ಭೌತಶಾಸ್ತ್ರ ನೊಬೆಲ್ ಪ್ರಶಸ್ತಿಯನ್ನ ಪಡಿತಾರೆ. ಮತ್ತು ವಿಜ್ಞಾನದ ಯಾವುದೇ ಶಾಖೆಯಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದಂತ ಮೊದಲ ಏಷ್ಯನ್ ಇವರು. ಓಕೆ, ಮೊದಲ ಏಷ್ಯಾದವರು ಯಾರು? ನಮ್ಮ CV Raman ಅವರು ವಿಜ್ಞಾನ ಶಾಖೆಯಲ್ಲಿ ಪಡೆದಂಥವ್ರು. ಓಕೆ, ಪ್ರಶ್ನೆ 3, ಶಕ ವರ್ಷದ 5ನೇ ತಿಂಗಳು ಯಾವುದು ಅಂತ ಕೇಳ್ತಾ ಇದ್ದಾರೆ. Option A Phalguna, option B Ashadha, option C Chaitra, option D Shravana. ಗೆಳೆಯರೆ, ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮ ಶಾಲೆಗಳಲ್ಲಿ ಕಲಿಸ್ತಾ ಇದ್ರು ಚೈತ್ರ, ವೈಶಾಖ, ಫಾಲ್ಗುಣ ಅಂತ. ಸೊ ಇವಾಗ ಅದನ್ನ ಯಾರು ಕಲಿಸ್ತಾ ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂತ ಕಲಿಸ್ತಾರೆ. ಸೊ ಕೆಲವೊಂದ್ಸಾರಿ ಏನಾಗುತ್ತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವುದೇ ಪ್ರಶ್ನೆಯನ್ನ ಕೇಳ್ತಾರೆ ಹೇಳಕ್ ಬರಲ್ಲ. ಸೊ ಕೇಳುವಂಥ ಪ್ರಶ್ನೆನ ಔಟ್ ಆಫ್ ಸಿಲೆಬಸ್ ಅಂತಾನೂ ಕೂಡ ಹೇಳಕ್ ಬರಲ್ಲ, ಯಾಕಂದ್ರೆ ಇದು ಸಾಮಾನ್ಯ ಜ್ಞಾನ. ಸೊ ಸಾಮಾನ್ಯ ಅಧ್ಯಯನ ಇರುತ್ತೆ, ಯಾವುದಾದ್ರೂ ಪ್ರಶ್ನೆಯನ್ನ ಕೇಳ್ಬೋದು. ಅದೇ ರೀತಿ ಶಕ ವರ್ಷದ 5ನೇ ತಿಂಗಳು ಯಾವುದು ಅಂತ ಕೇಳ್ತಾ ಇದ್ರೆ ನಮ್ಗೆ ಗೊತ್ತಿಲ್ಲ, ನೋಡೋಣ ಬನ್ನಿ ಗೆಳೆಯರು. ಓಕೆ ಗೆಳೆಯರೆ, ಪ್ರಶ್ನೆ 3ರ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರಾವಣ ಗೆಳೆಯರೆ. ಶಕ ವರ್ಷದ 5ನೇ ತಿಂಗಳು ಯಾವುದು? ಶ್ರಾವಣ. ಕೆಳಗೆ 12 ಮಾಸಗಳನ್ನ ನಾನು ಕೊಟ್ಟಿದ್ದೀನಿ, ಓದಿ ನೋಟ್ ಮಾಡ್ಕೊಳ್ಳಿ. ಮೊದಲನೇದು ಚೈತ್ರ ಮಾಸ, ಎರಡನೇದು ವೈಶಾಖ ಮಾಸ, 3 ಜ್ಯೇಷ್ಠ ಮಾಸ, 4 ಆಷಾಢ ಮಾಸ, 5 ಶ್ರಾವಣ ಮಾಸ, 6 ಭಾದ್ರಪದ, 7 ಅಶ್ವಿನ, 8 ಕಾರ್ತಿಕ, 9 ಮಾರ್ಗಶಿರ, 10 ಪುಷ್ಯ, 11 ಮಾಘ ಮಾಸ, 12 ಮತ್ತು ಕೊನೆಯದು ಪಾಲ್ಗುಣ. ಪಾಲ್ಗುಣ ಮಾಸ ಕೊನೆಯ ಮಾಸ. ಶಕ ವರ್ಷದ ಕೊನೆಯ ಮಾಸ ಯಾವುದು? ಪಾಲ್ಗುಣ. ಶಕ ವರ್ಷದ ಮೊದಲನೇ ಮಾಸ ಬಂದ್ಬಿಟ್ಟು ಚೈತ್ರ ಮಾಸ ಗೆಳೆಯರೆ, ನೆನಪಿರ್ಲಿ. ಓಕೆ, ಪ್ರಶ್ನೆ 4, ರಾಷ್ಟ್ರೀಯ ಬುಡಕಟ್ಟು ಸಂಶೋಧನಾ ಸಂಸ್ಥೆಯನ್ನ ಯಾವ ಸ್ಥಳದಲ್ಲಿ ಸ್ಥಾಪಿಸಲಾಗಿದೆ ಅಂತ ಕೇಳ್ತಾ ಇದ್ದಾರೆ. Option A Ranchi, option B Delhi, option C Bhopal, option D Raipur. ಗೆಳೆಯರೆ, ರಾಷ್ಟ್ರೀಯ ಬುಡಕಟ್ಟು ಸಂಶೋಧನಾ ಸಂಸ್ಥೆಯನ್ನ ಯಾವ ಸ್ಥಳದಲ್ಲಿ ಸ್ಥಾಪಿಸಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 4ರ ಸರಿಯಾದ ಉತ್ತರ ಆಪ್ಷನ್ ಬಿ ದಿಲ್ಲಿ ಗೆಳೆಯರೆ. ದಿಲ್ಲಿಯಲ್ಲಿ ರಾಷ್ಟ್ರೀಯ ಬುಡಕಟ್ಟು ಸಂಶೋಧನಾ ಸಂಸ್ಥೆಯನ್ನ ಸ್ಥಾಪಿಸಲಾಗಿದೆ. ಓಕೆ, ಸೊ ಭೂಪಾಲ್ ದುರಂತ ತಮಗೆ ಇಯರ್ ಗೊತ್ತಿರಬೇಕು. ಪ್ರಶ್ನೆ 5, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಹುದ್ದೆಯ ನಿವೃತ್ತಿ ವಯಸ್ಸಿನ ಮಿತಿ ಎಷ್ಟು ಅಂತ ಕೇಳ್ತಾ ಇದ್ದಾರೆ. CDS ಅಂತ ಕರೀತಾರೆ. ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಹುದ್ದೆಯ ನಿವೃತ್ತಿ ವಯಸ್ಸನ್ನ ಮಿತಿ ಏನಿದೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ 60 ವರ್ಷಗಳು, ಆಪ್ಷನ್ ಬಿ 62 ವರ್ಷಗಳು, ಆಪ್ಷನ್ ಸಿ 65 ವರ್ಷಗಳು, ಆಪ್ಷನ್ ಡಿ 70 ವರ್ಷಗಳು. ಗೆಳೆಯರೆ, ಪ್ರಶ್ನೆ ಇದರ ಸರಿಯಾದ ಉತ್ತರ ಆಪ್ಷನ್ ಸಿ 65 ವರ್ಷಗಳು. ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ನ ಹುದ್ದೆಯ ನಿವೃತ್ತಿ ವಯಸ್ಸಿನ ಮಿತಿ 65 ವರ್ಷಗಳು. Chief of defence staff of the Indian armed forces ಅಂತ ಕರೀತಾರೆ. ಇವಾಗ ಜಸ್ಟ್ ಯಾರಿದ್ದಾರೆ ಅಂದ್ರೆ ಅನಿಲ್ ಚೌಹಾಣ್ ಅವರು ಇದ್ದಾರೆ. ಈಗ 2024ರಲ್ಲಿ CDS ಬಂದ್ಬಿಟ್ಟು ಅನಿಲ್ ಚೌಹಾಣ್ ಅವರು ಇದ್ದಾರೆ. ಪ್ರಶ್ನೆ 6, Star Gazing the Players in My Life ಪುಸ್ತಕದ ಲೇಖಕರು ಯಾರು ಅಂತ ಕೇಳ್ತಾ ಇದ್ದಾರೆ. Option A Kapil Dev, option B Sachin Tendulkar, option C Ravi Shastri, option D Yuvraj Singh. ಗೆಳೆಯರೆ, Star Gazing the Players in My Life ಪುಸ್ತಕದ ಲೇಖಕರನ್ನ ಕೇಳ್ತಾ ಇದ್ದಾರೆ. ಪ್ರಶ್ನೆ 6ರ ಸರಿಯಾದ ಉತ್ತರ ಆಪ್ಷನ್ ಸಿ ರವಿ ಶಾಸ್ತ್ರಿ ಅವರು Star Gazing the Players in My Life ಪುಸ್ತಕವನ್ನ ಬರೆದಿದ್ದಾರೆ. ಇದರ ಲೇಖಕರು ರವಿ ಶಾಸ್ತ್ರಿ ಅವರು. ಓಕೆ, ಪ್ರಶ್ನೆ 7, ವಿಶ್ವದ ಕೆಳಗಿನ ನದಿಗಳಲ್ಲಿ ಯಾವುದು ಗರಿಷ್ಠ ಸರಾಸರಿ ನೀರಿನ ವಿಸರ್ಜನೆಗೆ ಹೆಸರುವಾಸಿಯಾಗಿದೆ?
ಆಪ್ಷನ್ ಎ ನೈಲ್ ನದಿ, ಜಗತ್ತಿನ ಅತಿ ಉದ್ದದ ನದಿ ನೈಲ್ ನದಿ. ಆಪ್ಷನ್ ಬಿ ಅಮೆಜಾನ್ ನದಿ, ಜಗತ್ತಿನ ಅತಿ ಅಗಲವಾದ ನದಿ ಅಮೆಜಾನ್ ನದಿ. ಆಪ್ಷನ್ ಸಿ ಕಾಂಗೋ ನದಿ. ಆಪ್ಷನ್ ಡಿ ಗಂಗಾ ನದಿ, ಭಾರತದ ಅತ್ಯಂತ ಅತಿ ಉದ್ದದ ನದಿ ಗಂಗಾ ನದಿ ಗೆಳೆಯರು. ಓಕೆ, ಸೊ ಪ್ರಶ್ನೆ ಏಳರ ಸರಿಯಾದ ಉತ್ತರ ಆಪ್ಷನ್ ಬಿ ಅಮೆಜಾನ್ ನದಿ. ವಿಶ್ವದ ಕೆಳಗಿನ ನದಿಗಳಲ್ಲಿ ಯಾವುದು? ಅಮೆಜಾನ್ ನದಿ ವಿಶ್ವದಲ್ಲಿ ಅತಿ ಹೆಚ್ಚು ಗರಿಷ್ಠ ಸರಾಸರಿ ನೀರಿನ ವಿಸರ್ಜನೆಯನ್ನ ಮಾಡತ್ತೆ. ಅಮೆಜಾನ್ ನದಿ ಬಂದ್ಬಿಟ್ಟು ದಕ್ಷಿಣ ಅಮೆರಿಕದ ಪ್ರಮುಖ ನದಿ ಇದು. ಇದು ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಜಲರಾಶಿಯನ್ನು ಹೊಂದಿದಂಥ ನದಿ. 6400 ಕಿಲೋಮೀಟರ್ ಉದ್ದವನ್ನ ಈ ಅಮೆಜಾನ್ ನದಿ ಹೊಂದಿದೆ ಗೆಳೆಯರೆ. ಜಗತ್ತಿನ ಅತ್ಯಂತ ಅಗಲವಾದ ನದಿ ಯಾವುದು ಅಂದ್ರೆ ಅಮೆಜಾನ್ ನದಿ. ಜಗತ್ತಿನ ಅತ್ಯಂತ ಉದ್ದವಾದ ನದಿ ಯಾವುದು ಅಂದ್ರೆ ನೈಲ್ ನದಿ ಗೆಳೆಯರೆ. ಈಜಿಪ್ಟ್ ಅಲ್ಲಿದೆ ನೈಲ್ ನದಿ. ಓಕೆ, ಪ್ರಶ್ನೆ 8, ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಮಾಡಿದ ಕೆಲಸದ ಸಾಮಾಜಿಕ ಲೆಕ್ಕ ಪರಿಶೋಧನೆಯನ್ನು ಪೂರ್ಣಗೊಳಿಸಿದ ದೇಶದ ಏಕೈಕ ರಾಜ್ಯವಾಗಿ ಈ ಕೆಳಗಿನ ಯಾವ ರಾಜ್ಯವು ಹೊರಹೊಮ್ಮಿದೆ? Option A Maharashtra, option B Gujarat, option C Kerala, option D Goa. ಏನ್ ಕೇಳ್ತಾ ಇದ್ದಾರೆ? ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಮನ್ರೇಗಾ ನಡೆಯುತ್ತೆ. ಸೊ ಮನ್ರೇಗಾ ಅಂತ ಏನಿದೆ ಕೆಲಸ ಲೆಕ್ಕ ಪರಿಶೋಧನೆ ಪೂರ್ಣಗೊಳಿಸಿದಂಥ ರಾಜ್ಯ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 8ರ ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ ಗೆಳೆಯರೆ. ಓಕೆ, ಕೇರಳ ನೆನಪಲ್ಲಿ ಇಟ್ಕೊಳ್ಳಿ. ಪ್ರಶ್ನೆ 9, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಸುನ್ಬೇಡ್ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? Option A Odisha, option B Bihar, option C Tamil Nadu, option D Kerala. ಏನ್ ಕೇಳ್ತಾ ಇದ್ದಾರೆ? 2024ರಲ್ಲಿ ನಡೆದಂಥ ಪ್ರಚಲಿತ ಘಟನೆಗಳಿವು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಸುನ್ಬೇಡ್ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 9ರ ಸರಿಯಾದ ಉತ್ತರ ಆಪ್ಷನ್ ಎ ಒಡಿಶಾ ಗೆಳೆಯರೆ. ಒಡಿಶಾದ ರಾಜಧಾನಿ ಭುವನೇಶ್ವರ್. ಓಕೆ, ಪ್ರಶ್ನೆ 10, ಇತ್ತೀಚೆಗೆ ಯಾವ ಸಂಸ್ಥೆಯು ಹವಾಮಾನ ಮುನ್ಸೂಚನೆಗಳನ್ನು ಸುಧಾರಿಸಲು ಮತ್ತು ಹವಾಮಾನದ ಪರಿಣಾಮಗಳನ್ನು ಊಹಿಸಲು ಭಾರತಕ್ಕೆ ಮೊದಲ ಭೂ ವ್ಯವಸ್ಥೆಯ ಮಾದರಿಯನ್ನು ಅಭಿವೃದ್ಧಿಪಡಿಸಿದೆ? Option A National Centre for Medium Forecasting, option B Indian Institute of Tropical Meteorology, option C Indian Institute of Technology Delhi, option D Cochin ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯ. ಏನ್ ಕೇಳ್ತಾ ಇದ್ದಾರೆ? ಒಂದು ಸಂಸ್ಥೆ, ಭಾರತದ ಒಂದು ಸಂಸ್ಥೆ ಏನ್ ಮಾಡಿದೆ? ಹವಾಮಾನದ ಮುನ್ಸೂಚನೆಗಳನ್ನು ಸುಧಾರಿಸಲು ಮತ್ತು ಹವಾಮಾನದ ಪರಿಣಾಮಗಳನ್ನು ಊಹಿಸಲು ಭಾರತಕ್ಕೆ ಮೊದಲ ಭೂ ವ್ಯವಸ್ಥೆ ಮಾದರಿಯನ್ನ ಅಭಿವೃದ್ಧಿ ಪಡಿಸಿ ಕೊಟ್ಟಿದೆ. ಸೊ ಅದು ಯಾವ ಸಂಸ್ಥೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 10ರ ಸರಿಯಾದ ಉತ್ತರ option B Indian Institute of Tropical Meteorology ಬಂದ್ಬಿಟ್ಟು ಹವಾಮಾನ ಮುನ್ಸೂಚನೆಗಳ ಸುಧಾರಣೆ ಮತ್ತು ಹವಾಮಾನದ ಪರಿಣಾಮವನ್ನು ಊಹೆ ಮಾಡಲಿಕ್ಕೆ ಭಾರತಕ್ಕೆ ಮೊದಲ ಭೂ ವ್ಯವಸ್ಥೆಯ ಮಾದರಿಯನ್ನ ಅಭಿವೃದ್ಧಿ ಮಾಡಿ ಕೊಟ್ಟಿದೆ. ಓಕೆ, ಪ್ರಶ್ನೆ 11, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ನಜುಲ್ ಲ್ಯಾಂಡ್ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Option A Uttarakhand, option B Himachal Pradesh, option C Gujarat, option D Haryana. Nazul land ಬಂದ್ಬಿಟ್ಟು ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 11ರ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರಾಖಂಡ್ ಗೆಳೆಯರೆ. ನಜುಲ್ ಲ್ಯಾಂಡ್ ಬಂದ್ಬಿಟ್ಟು ಉತ್ತರಾಖಂಡದಲ್ಲಿದೆ. ಉತ್ತರಾಖಂಡದ ರಾಜಧಾನಿ ಬಂದ್ಬಿಟ್ಟು ಡೆಹ್ರಾಡೂನ್. ಪ್ರಶ್ನೆ 12, ಸುದ್ದಿಯಲ್ಲಿ ಕಂಡ ಕಾವಲ್ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? Option A Maharashtra, option B Tamil Nadu, option C Telangana, option D Kerala. ಗೆಳೆಯರೆ, ಇತ್ತೀಚೆಗೆ 2024ರಲ್ಲಿ ಕಾವಲ್ ಹುಲಿ ಸಂರಕ್ಷಿತ ಪ್ರದೇಶ ಸುದ್ದಿಯಲ್ಲಿತ್ತು. ಸೊ ಈ ಕಾವಲ್ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 12ರ ಸರಿಯಾದ ಉತ್ತರ ಆಪ್ಷನ್ ಸಿ ತೆಲಂಗಾಣದಲ್ಲಿದೆ. ತೆಲಂಗಾಣದ ರಾಜಧಾನಿ ಬಂದ್ಬಿಟ್ಟು ಹೈದರಾಬಾದ್. ಅದೇ ರೀತಿ ಆಂಧ್ರ ಪ್ರದೇಶದ ರಾಜಧಾನಿ ಬಂದ್ಬಿಟ್ಟು ಅಮರಾವತಿ. ಏಕೈಕ ರಾಜಧಾನಿ ಇದೆ. ಮೂರು ರಾಜಧಾನಿ ಅಂತ ಹೇಳಿದ್ರು, ಮೂರಿಲ್ಲ, ಕ್ಯಾನ್ಸಲ್ ಆಗಿದೆ. ಒಂದೇ ಒಂದು ಏಕೈಕ ರಾಜಧಾನಿ ಅಮರಾವತಿ. ಯಾವುದಕ್ಕೆ? ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿ ಗೆಳೆಯರು. ಓಕೆ, ಪ್ರಶ್ನೆ 13, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ದಕ್ಷಿಣ ಭಾರತದ ಸಾಂಸ್ಕೃತಿಕ ಕೇಂದ್ರವನ್ನ ಭಾರತದ ಯಾವ ನಗರದಲ್ಲಿ ಸ್ಥಾಪಿಸಲಾಗಿದೆ ಅಂತ ಕೇಳ್ತಾ ಇದ್ದಾರೆ. Option A Hyderabad, option B Chennai, option C Bengaluru, option D Kochi. ದಕ್ಷಿಣ ಭಾರತ ಸಾಂಸ್ಕೃತಿಕ ಕೇಂದ್ರವನ್ನ ಯಾವ ನಗರದಲ್ಲಿ ಸ್ಥಾಪನೆ ಮಾಡಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 13ರ ಸರಿಯಾದ ಉತ್ತರ ಆಪ್ಷನ್ ಎ ಹೈದರಾಬಾದ್ ಗೆಳೆಯರೆ. ಹೈದರಾಬಾದ್ ಮೂಸಿ ನದಿಯ ದಡದಲ್ಲಿದೆ. ಓಕೆ, ಪ್ರಶ್ನೆ 14, ಇತ್ತೀಚೆಗೆ UPI ಪಾವತಿ ವ್ಯವಸ್ಥೆಯನ್ನು ಯಾವ ಎರಡು ದೇಶಗಳಲ್ಲಿ ಪ್ರಾರಂಭಿಸಲಾಗಿದೆ? ಆಪ್ಷನ್ ಎ ಶ್ರೀಲಂಕಾ ಮತ್ತು ಮಾರಿಷಸ್, ಆಪ್ಷನ್ ಬಿ ಆಸ್ಟ್ರೇಲಿಯಾ ಮತ್ತು ಈಜಿಪ್ಟ್, ಆಪ್ಷನ್ ಸಿ ಚಿಲಿ ಮತ್ತು ಪೇರು, ಆಪ್ಷನ್ ಡಿ ಇರಾನ್ ಮತ್ತು ಇಸ್ರೇಲ್. ಗೆಳೆಯರೆ, ಜಗತ್ತಿನಲ್ಲಿ ನಂಬರ್ 1 ಸ್ಥಾನದಲ್ಲಿ UPI ಪಾವತಿಯಲ್ಲಿರೋದು ನಮ್ಮ ಭಾರತ. ಸೊ ಅದೇ ರೀತಿ ಭಾರತದ UPI ವ್ಯವಸ್ಥೆಯನ್ನ ಯಾವ ಎರಡು ದೇಶಗಳಲ್ಲಿ ಪ್ರಾರಂಭ ಮಾಡಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 14ರ ಸರಿಯಾದ ಉತ್ತರ ಆಪ್ಷನ್ ಎ ಶ್ರೀಲಂಕಾ ಮತ್ತು ಮಾರಿಷಸ್ಗಳಲ್ಲಿ ಭಾರತದ UPI ಪಾವತಿ ವ್ಯವಸ್ಥೆಯನ್ನ ಡೆವಲಪ್ ಮಾಡಲಾಗಿದೆ, ಸ್ಟಾರ್ಟ್ ಮಾಡಲಾಗಿದೆ. ಅದೇ ರೀತಿ UPI ಅಂದ್ರೆ ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್ ಅಂತ. ಓಕೆ, ಪ್ರಶ್ನೆ 15, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಅಲಾಸ್ಕಾ ಫಾಕ್ಸ್ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಬ್ಯಾಕ್ಟೀರಿಯಾದ ಸೋಂಕು, option B DNA virus, option C ಶಿಲೀಂಧ್ರ, ಆಪ್ಷನ್ ಡಿ ಹೆಲ್ಮೆಂಥಸ್. ಅಲಾಸ್ಕಾ ಫಾಕ್ಸ್ ಅನ್ನೋದು ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 15ರ ಸರಿಯಾದ ಉತ್ತರ ಆಪ್ಷನ್ ಬಿ DNA virus ಗೆಳೆಯರೆ. ಅಲಾಸ್ಕಾ ಫಾಕ್ಸ್ ಅನ್ನೋದು ಇದೊಂದು ತರಹದ DNA virus. Okay, ಪ್ರಶ್ನೆ 16, ಕಬೀರ್ ದಾಸ್ ಯಾರ ಶಿಷ್ಯರಾಗಿದ್ದರು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಚೈತನ್ಯ ಗುರುಗಳು, ಆಪ್ಷನ್ ಬಿ ಗುರು ಶಂಕರಾಚಾರ್ಯರು, ಆಪ್ಷನ್ ಸಿ ರಮಾನಂದರು, ಆಪ್ಷನ್ ಡಿ ಶ್ರೀ ವಲ್ಲಭಾಚಾರ್ಯರು.
ಕಬೀರ್ ದಾಸ್ ಯಾರ ಶಿಷ್ಯರಾಗಿದ್ರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 16ರ ಸರಿಯಾದ ಉತ್ತರ ಆಪ್ಷನ್ ಸಿ ರಮಾನಂದ, ಗುರು ರಮಾನಂದರ ಶಿಷ್ಯರು ಕಬೀರದಾಸರು. ಓಕೆ, ಕಬೀರ್ದಾಸರು ಸುಮಾರು 1440ರಿಂದ 1518ರವರೆಗೆ ಜೀವಿತವಾಗಿ ಇದ್ರು. ಭಾರತದ ಒಬ್ಬ ಅನುಭವಿ ಕವಿ ಮತ್ತು ಸಂತರಾಗಿದ್ದರು ಮತ್ತು ಇವರ ಬರಹಗಳು ಭಕ್ತಿ ಚಳುವಳಿಯ ಮೇಲೆ ಮಹತ್ತರ ಪ್ರಭಾವವನ್ನು ಬೀರಿವೆ ಗೆಳೆಯರೆ. ಓಕೆ, ಪ್ರಶ್ನೆ 17 ಗೆಳೆಯರೆ, ಇತ್ತೀಚೆಗೆ ನಡೆದಂಥ ಘಟನೆಗಳಿವು. ರಾಮೋಜಿರಾವ್ ಈ ಕೆಳಗಿನ ಯಾವ ಮಾಧ್ಯಮ ಸಂಸ್ಥೆಗೆ ಸಂಬಂಧಿಸಿದವರು? ಗೆಳೆಯರು, ಇದು ರಾಮೋಜಿರಾವ್ ಬಗ್ಗೆ ಹೇಳಿದ್ದೀನಿ ನಾನು, ಕಬೀರ್ದಾಸರ ಬಗ್ಗೆ ಅಲ್ಲ. ಕಬೀರ್ದಾಸ ಕೆಲವೊಂದು ಪ್ರಶ್ನೆಗಳು ಬರುತ್ತೆ ಮಾಧ್ಯಮದಲ್ಲಿ. ಓಕೆ, ಸೊ ರಾಮೋಜಿರಾವ್ ಈ ಕೆಳಗಿನ ಯಾವ ಮಾಧ್ಯಮ ಸಂಸ್ಥೆಗೆ ಸಂಬಂಧಪಟ್ಟವರು ಅಂತ ಕೇಳ್ತಾ ಇದ್ದಾರೆ. Option A ETV, option B Sun TV, option C Zee TV, option D Times Now. ಯಾಕಂದ್ರೆ ಇತ್ತೀಚೆಗೆ ರಾಮೋಜಿರಾವ್ ಅವರು ವಯೋಸಹಜ ಕಾಯಿಲೆಯಿಂದ ನಿಧನರಾಗಿದ್ದಾರೆ. ಸೊ ಅವ್ರ ಬಗ್ಗೆ ಒಂದು 2-3 ಕ್ವಶನ್ಸ್ ಇದೆ, ಬನ್ನಿ ನೋಡೋಣ ಗೆಳೆಯರೆ. ಪ್ರಶ್ನೆ 17ರ ಸರಿಯಾದ ಉತ್ತರ ಆಪ್ಷನ್ ಎ ETV ಗೆಳೆಯರೆ. ರಾಮೋಜಿರಾವ್ ಅವರು ETV ಮಾಧ್ಯಮ ಸಂಸ್ಥೆಗೆ ಸಂಬಂಧಪಟ್ಟಂತವರು. ಇವರು ಸಂಸ್ಥೆಯನ್ನು ಹುಟ್ಟು ಹಾಕಿದ್ದು ETV. Okay, ಅದೇ ರೀತಿ ಇತ್ತೀಚೆಗೆ ಹೈದರಾಬಾದ್ನಲ್ಲಿ ಇವರು ನಿಧನವನ್ನು ಹೊಂದ್ತಾರೆ. ಓಕೆ ಗೆಳೆಯರೆ, ಪ್ರಶ್ನೆ 18, ರಾಮೋಜಿರಾವ್ ಫಿಲಂ ಸಿಟಿ ಯಾವ ನಗರದಲ್ಲಿದೆ? Option A Mumbai, option B Bengaluru, option C Delhi, option D Hyderabad. ಗೆಳೆಯರು, ಏನು ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂದ್ರೆ ರಾಮೋಜಿರಾವ್ ಫಿಲಂ ಸಿಟಿ ಯಾವ ನಗರದಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 18ರ ಸರಿಯಾದ ಉತ್ತರ ಆಪ್ಷನ್ ಡಿ ಹೈದರಾಬಾದ್ನಲ್ಲಿದೆ ಗೆಳೆಯರೆ. ರಾಮೋಜಿರಾವ್ ಫಿಲಂ ಸಿಟಿ ಬಂದ್ಬಿಟ್ಟು ಹೈದರಾಬಾದ್ನಲ್ಲಿ, ಹೈದರಾಬಾದ್ ಬಂದ್ಬಿಟ್ಟು ಮೂಸಿ ನದಿಯ ದಡದಲ್ಲಿದೆ. ಓಕೆ, ಅದೇ ರೀತಿ ರಾಮೋಜಿ ಫಿಲಂ ಸಿಟಿಯನ್ನು ನೋಡಬೇಕು ಅಂದ್ರೆ ಅಟ್ಲೀಸ್ಟ್ ಕಡಿಮೆ ಅಂದ್ರೆ ಒಂದು 2ರಿಂದ 3 ದಿನ ಬೇಕಾಗತ್ತೆ. ಬಾಹುಬಲಿ 1, 2 ಮತ್ತು ಹಲವಾರು ಪಿಕ್ಚರ್ಗಳನ್ನು, ಹಲವಾರು ಮೂವಿಗಳನ್ನು, ಹಲವಾರು ಚಲನಚಿತ್ರಗಳನ್ನು ರಾಮೋಜಿರಾವ್ ಫಿಲಂ ಸಿಟಿಯಲ್ಲಿ ಶೂಟ್ ಮಾಡಿದ್ದಾರೆ. ಓಕೆನಾ, ಚಿತ್ರ ನಿರ್ಮಾಣವನ್ನ ಮಾಡಿದ್ದಾರೆ. ಪ್ರಶ್ನೆ 19, ಆಧುನಿಕ ರಸಾಯನಶಾಸ್ತ್ರದ ಪಿತಾಮಹ ಅಂತ ಯಾರನ್ನ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. Option A Homi Jehangir Bhabha, option B Joseph Lister, option C Newton, option D Archimedes. ಏನ್ ಕೇಳ್ತಾ ಇದ್ದಾರೆ? ಆಧುನಿಕ ರಸಾಯನಶಾಸ್ತ್ರದ ಪಿತಾಮಹ ಅಂತ ಯಾರನ್ನ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 19ರ ಸರಿಯಾದ ಉತ್ತರ ಆಪ್ಷನ್ ಬಿ ಜೋಸೆಫ್ ಲಿಸ್ಟರ್ ಅವ್ರನ್ನ ಆಧುನಿಕ ರಸಾಯನಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ಯಾಕೆ ಕರೀತಾರೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಜೋಸೆಫ್ ಲಿಸ್ಟರ್ ಒಬ್ಬ ಬ್ರಿಟಿಷ್ ಶಸ್ತ್ರವೈದ್ಯ, ಜೊತೆಗೆ ವೈದ್ಯಕೀಯ ವಿಜ್ಞಾನಿ ಕೂಡ. ಶಸ್ತ್ರಕ್ರಿಯೆಗೆ ಮುನ್ನ ಎಲ್ಲ ಸಂಬಂಧಿತ ಸಲಕರಣೆಗಳನ್ನ ಮತ್ತು ವ್ಯಕ್ತಿಗಳ ಕೈಗಳನ್ನ ಪೂತಿನಾಶಕದಿಂದ ತೊಳೆಯುವ ಸಂಪ್ರದಾಯ ಹುಟ್ಟು ಹಾಕುವುದರ ಮೂಲಕ ಶಸ್ತ್ರಕ್ರಿಯಾ ಮಂದಿರದಲ್ಲಾಗುವ ಸೋಂಕುಗಳಿಂದ ಮರಣಿಸುವವರ ಸಂಖ್ಯೆನ ಕಡಿಮೆ ಮಾಡಿದವರು ಯಾರು? ಜೋಸೆಫ್ ಲಿಸ್ಟರ್ ಅವರು. ಓಕೆ, ಜೋಸೆಫ್ ಲಿಸ್ಟರ್ ಅವರು ಏನು ಆಲ್ಕೋಹಾಲ್ ಏನಿದೆ, ಆಲ್ಕೋಹಾಲ್ಗೆ ಏನಂತಾರೆ ಪೂತಿನಾಶಕ ಅಂತ, ಆಲ್ಕೋಹಾಲ್ ಇಂದ ತೊಳೆಯುವ ಸಂಪ್ರದಾಯವನ್ನ ಹುಟ್ಟಾಕಿದ್ದೆ ಜೋಸೆಫ್ ಲಿಸ್ಟರ್ ಅವರು. ಅದಕ್ಕಾಗಿ ಅವರಿಗೆ ಆಧುನಿಕ ರಸಾಯನಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ.
ಪ್ರಶ್ನೆ 20, ಯಾರ ಕಾಲದಲ್ಲಿ ಭಾರತದ ಮೇಲೆ ಮೊಟ್ಟ ಮೊದಲ ಬಾರಿಗೆ ಮಂಗೋಲರು ದಾಳಿ ನಡೆಸಿದ್ರು ಅಂತ ಕೇಳ್ತಾ ಇದ್ದಾರೆ. Option A Muhammad bin Tughlaq, option B Ghiyasuddin Balban, option C Iltutmish, option D Alauddin Khilji. ಗೆಳೆಯರೆ, ಇಲ್ತ್ಮಶ್ ಅವರು ಇಲ್ತುತ್ಮಶ್ ಅಂತ ಕರೀತಾರೆ. ಸೊ ಪ್ರಶ್ನೆ 20ರ ಸರಿಯಾದ ಉತ್ತರ ಆಪ್ಷನ್ ಸಿ ಇಲ್ತ್ಮಶ್ ಅಥವಾ ಇಲ್ತುತ್ಮಶ್ ಅಂತ ಕರೀತಾರೆ. ಇಲ್ತುತ್ಮಿಶ್, ಇಲ್ತ್ಮಶ್ ಅಂತ ಕರೀತಾರೆ. ಇಲ್ತ್ಮಶ್ ಗುಲಾಮರ ಗುಲಾಮ ಅಂತ ಕರೀತಾರೆ. ಯಾಕಂದ್ರೆ ಮೊಹಮ್ಮದ್ ಗೋರಿ ಇವನ ಗುಲಾಮ ಕುತುಬುದ್ದೀನ್ ಐಬಕ್. ಸೊ ಕುತುಬುದ್ದೀನ್ ಐಬಕ್ಕನ ಗುಲಾಮ ಯಾರೇ? ಇಲ್ತುತ್ಮಶ್ ಅಥವಾ ಇಲ್ತ್ಮಶ್ ಗೆಳೆಯರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.